ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾನು ಹೇಳ್ತಾ ಇದ್ದೆ ಯಾವ ರೀತಿ ದಾಳಿ ಆಗಿದೆ ಅಂತ. ವಾರ್ಫೀಲ್ಡ್ನಲ್ಲಿ ಅಮೆರಿಕ ಸೇನಾಪಡೆ ರಣಾರ್ಭಟವನ್ನು ತೋರಿಸಿದೆ. ಹೌದು, ನಾವು ದಾಳಿ ಮಾಡಿರುವಂಥದ್ದು ನಿಜ. ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಮೂರು ಅಣುಸ್ಥಾವರಗಳ ಮೇಲೆ ದಾಳಿ ಮಾಡಿದ್ದೀವಿ, ಫೋರ್ಡೋ, ನಟಾನ್ಸ್, ಎಸ್ಫಹಾನ್. ಮೂರು ಅಣುಸ್ಥಾವರಗಳ ಮೇಲೆ ಬಾಂಬ್ಗಳನ್ನು ನಾವು ಸುರಿಸಿದ್ದೀವಿ. ಎಲ್ಲ ವಿಮಾನ ಇರಾನ್ ವಾಯು ಪ್ರದೇಶದಿಂದ ವಾಪಸ್ ಆಗಿವೆ. ನಮ್ಮ ಹೆಮ್ಮೆಯ ಯೋಧರಿಗೆ ಅಭಿನಂದನೆಗಳು. ಇದನ್ನು ಮಾಡಬಹುದಾದಂಥ ಮತ್ತೊಂದು ಮಿಲಿಟರಿ ಶಕ್ತಿ ಜಗತ್ತಲ್ಲಿಲ್ಲ. ಹೋಗಿ ಹೊಡೆದು ವಾಪಸ್ ಬಂದು ಬಂದಾಯಿತು. ಹೆಂಗಿದೆ ನೋಡಿ. ಇದೇ ಅಮೆರಿಕಕ್ಕೂ ಬೇರೆ ರಾಷ್ಟ್ರಗಳಿಗೂ ಇರುವಂಥ ವ್ಯತ್ಯಾಸ.
ಇರಾನ್ನ ಫೋರ್ಡೋ, ನಟಾಂಜ್ ಮತ್ತು ಎಸ್ಪಹಾನ್ ಸೇರಿದಂತೆ ಮೂರು ಪರಮಾಣು ಕೇಂದ್ರಗಳ ಮೇಲೆ ನಾವು ಅತ್ಯಂತ ಯಶಸ್ವಿಯಾಗಿ ದಾಳಿ ಮಾಡಿದ್ದೇವೆ. ಎಲ್ಲ ವಿಮಾನ ಈಗ ಇರಾನ್ ವಾಯು ಪ್ರದೇಶದಿಂದ ಹೊರಗೆ ಬಂದಿವೆ. ಬಾಂಬ್ಗಳ ಮಳೆಯನ್ನ ಫೋರ್ಡೋದಲ್ಲಿ ಬೀಳಿಸಲಾಯಿತು. ಎಲ್ಲ ವಿಮಾನಗಳು ಸುರಕ್ಷಿತವಾಗಿ ವಾಪಸ್ ಆಗುತ್ತಿವೆ. ನಮ್ಮ ಹೆಮ್ಮೆಯ ಅಮೆರಿಕದ ಯೋಧರಿಗೆ ಅಭಿನಂದನೆಗಳು. ಇದನ್ನು ಮಾಡಬಹುದಾದ ಮತ್ತೊಂದು ಮಿಲಿಟರಿ ಜಗತ್ತಿನಲ್ಲಿ ಇಲ್ಲ. ಈಗ ಶಾಂತಿಯ ಸಮಯ. ಈ ವಿಷಯದ ಬಗ್ಗೆ ನಿಮ್ಮ ಗಮನಕ್ಕೆ ಧನ್ಯವಾದಗಳು.
ಈ ಬಿ ಟು ಯಾವ ರೀತಿ ದಾಳಿ ಮಾಡುತ್ತೆ ನೋಡಿ. ಅಮೆರಿಕದಲ್ಲಿರುವಂಥ ಈ ಶಸ್ತ್ರಾಸ್ತ್ರಗಳು, ಶಸ್ತ್ರಾಗಾರ ಇದೆಯಲ್ಲ, ಸಾಮಾನ್ಯ ಅಲ್ಲ, ಅದು ಸಾಮಾನ್ಯ ಅಲ್ಲ. ದಶದಿಕ್ಕುಗಳಿಂದ ಇರಾನ್ ದೇಶವನ್ನು ಸುತ್ತುವರೆದಿದೆ ಅಮೆರಿಕ. ಯಾವ ಸಂದರ್ಭದಲ್ಲಿ ಎಲ್ಲಿಗೆ ಬೇಕಾದರೂ ನುಗ್ಗಿ ಹೊಡಿತಾರೆ. ಪೆಸಿಫಿಕ್ ಸಾಗರದ ಸಾಗರದಲ್ಲೇ ನಿಲ್ಲಿಸಿದ್ದಾರೆ. ಎಲ್ಲವನ್ನೂ ರೆಡಿ ಮಾಡಿ ಬಿಡಲ್ಲ ಇವರು. ಎಲ್ಲ ಅಣುಸ್ಥಾವರಗಳನ್ನು ಕೂಡ ಧ್ವಂಸ ಮಾಡ್ತಾರೆ. ಅದರಲ್ಲಿ ಗೊತ್ತಿರಲಿ, ರಷ್ಯಾದವರು ಕೂಡ ಸೇರಿ ಕೆಲಸ ಮಾಡ್ತಿರುವಂಥವು ಕೂಡ ಇವೆ. ಅದಕ್ಕೆ ರಷ್ಯಾ ಹೇಳಿದೆ, ನೀವೇನಾದರೂ ಮಧ್ಯಪ್ರವೇಶ ಮಾಡಿದರೆ ಹುಷಾರ್. ಹೀಗಾಗಿನೇ ಈ ಯುದ್ಧ ಬೇರೆ ಬೇರೆ ಸ್ವರೂಪ ಪಡೆದರೂ ಕೂಡ ಅಚ್ಚರಿ ಇಲ್ಲ, ಆಶ್ಚರ್ಯ ಇಲ್ಲ. ಬಿ ಟು ಬಾಂಬರ್ ಅದನ್ನು ಗ್ರಾಫಿಕ್ಸ್ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿ ಇರುತ್ತೆ ಅದರದ್ದು. ಭಯಾನಕವಾಗಿರುತ್ತೆ, ಭಯಾನಕವಾಗಿ. ಆ ಬಾಂಬ್ ಇದೆಯಲ್ಲ, G B U fifty seven ನಂತರ ಆ ಬಾಂಬಿಗೆ ಮೂವತ್ತು ಸಾವಿರ ಪೌಂಡ್ ಇರುತ್ತೆ. ಅಂದರೆ ಹೆಚ್ಚು ಕಡಿಮೆ ಹದಿಮೂರು ಸಾವಿರದ ಆರುನೂರು ಕೆ ಜಿ. ಅದು ಬಂದು ಬಿತ್ತು ಅಂದರೆ ಗತಿ ಏನು? ಒಂದೊಂದು ಸರಿ ಸಣ್ಣ ಪುಟ್ಟ ಪಟಾಕಿಗಳ ಕೈಗೆ ಢಮ್ ಅಂದ್ರೇ ಕೈ ಕಿತ್ಕೊಂಡು ಹೋಗಿರುತ್ತೆ.
ಅಂಥದ್ರಲ್ಲಿ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಕೆ ಜಿ ತೂಕದ ಬಾಂಬ್ಗಳು ಸಾಮಾನ್ಯ ಸಂಗತಿನ ಇದು? ಡೆಡ್ಲಿ ಬಾಂಬ್ ಇದು. ಇನ್ನೂರಿಂದ ಮುನ್ನೂರು ಅಡಿ ಆಳಕ್ಕೆ ಹೋಗಿ ಅಲ್ಲಿ ಸ್ಫೋಟ ಆಗುತ್ತೆ. ಹೇಳ್ತಾ ಇದ್ನಲ್ಲ, ಸುರಂಗ, ಬಂಕರ್ರು, ಕಾಂಕ್ರೀಟ್ ಗೋಡೆ, ಕಾಂಕ್ರೀಟ್ ಕೋಟೆ, ಯಾವುದರ ಇರಲಿ, ಒಂದು ಸರಿ ಏನಾದರೂ G B U fifty seven ಹೆಸರಿನ ಬಾಂಬ್ ಏನಿದೆ ಅದೇನಾದರೂ ಬಿತ್ತು ಅಂತಂತಂದರೆ ಮುಗೀತು ಕತೆ ಅಂತ ಅರ್ಥ. ಇದೆಲ್ಲ ಆದಮೇಲೆ ಟ್ರಂಪ್ ಮಾತಾಡಿದ್ದಾರೆ, ಇದನ್ನು ಜಗತ್ತಲ್ಲಿ ನಾವು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ, ನಮ್ಮ ಸೇನೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನೀವು ಕೇಳಲಿಲ್ಲ, ನಿಮಗೆ ಶಾಂತಿ ಒಂದೇ ಮಾರ್ಗ, ಶರಣಾಗತಿ ಒಂದೇ ಮಾರ್ಗ, ನಿಮ್ಮ ಮೂರು ಪರಮಾಣು ಸ್ಥಾವರದ ಮೇಲೆ ನಾವು ದಾಳಿ ಮಾಡಿದ್ದೀವಿ, ಬಾಂಬ್ಗಳ ಸುರಿಮಳೆಯನ್ನು ಗೈದಿದ್ದೀವಿ, ನಿಮ್ಮ ಅಣುಸ್ಥಾವರಗಳನ್ನು ಧ್ವಂಸ ಮಾಡೋದೇ ನಮ್ಮ ಗುರಿ. ವೈಟ್ ಹೌಸಲ್ಲಿ ನಿಂತು ಟ್ರಂಪ್ ಮಾತಾಡಿದ್ದಾರೆ. ಯುದ್ಧ ತೀವ್ರ ಸ್ಥಿತಿಗೆ ಬಂದು ತಲುಪಿದೆ. ಹೀಗಾಗಿ ಏನು ಅಂತಂದರೆ ಮೇಲಿಂದ ಮೇಲೆ ಮೀಟಿಂಗ್ಗಳು ನಡೀತಾ ಇವೆ ಇಸ್ರೇಲ್ನಲ್ಲಿ. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ ದೇಶದಲ್ಲಿ, ಎಮರ್ಜೆನ್ಸಿ ತುರ್ತು ಸಂಪುಟ ಸಭೆ ಕರೆದಿದ್ದಾರೆ ಇಸ್ರೇಲ್ನ ಪ್ರಧಾನಿ. ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿದ ಬೆನ್ನಲ್ಲೇ ಈ ತುರ್ತು ಮೀಟಿಂಗ್, ಎಮರ್ಜೆನ್ಸಿ ಘೋಷಣೆ ಮಾಡಿದ್ದಾರೆ ನೇತನ್ಯಾಹು. ತುರ್ತು ಸಂಪುಟ ಸಭೆ ಕರೆದು ಇಸ್ರೇಲ್ ಪ್ರಧಾನಿ ಘೋಷಣೆ ಮಾಡಿದರು, ದೇಶಾದ್ಯಂತ ತುರ್ತು ಪರಿಸ್ಥಿತಿ. ಬನ್ನಿ, ನಮ್ಮ ಪ್ರತಿನಿಧಿ ಮಹೇಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಯುದ್ಧ ಯುದ್ಧದ ತೀವ್ರತೆ ಎಷ್ಟರ ಮಟ್ಟಿಗೆ ಇದೆ ಅನ್ನಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್. ಯುದ್ಧ ಶುರುವಾಗ ತನಕ ಮಾತ್ರ, ಶುರುವಾದ ಮೇಲೆ ಅದು ಯಾರ ಹಿಡಿತಕ್ಕೂ ಸಿಗಲ್ಲ ಅನ್ನುವಂಥದ್ದು ತುಂಬ ಸ್ಪಷ್ಟ. ಅದರಲ್ಲೂ ಅಮೆರಿಕದ ಎಂಟ್ರಿ, ಅಮೆರಿಕದ ಎಂಟ್ರಿಯ ಜೊತೆ ಜೊತೆಗೇನೆ ಮೂರು ಅಣುಸ್ಥಾವರಗಳ ಮೇಲೆ ನೇರವಾಗಿ ಅಮೆರಿಕ ಬಾಂಬ್ಗಳನ್ನು ಬಾಂಬ್ಗಳ ಸುರಿಮಳೆಗೈದಿರುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡಿರೋದು. ಇದಾದ ಮೇಲೆ ಟ್ರಂಪ್ನ ಸ್ಟೇಟ್ಮೆಂಟನ್ನು ಕೂಡ ನೀವು ಗಮನಿಸಿದಿರಿ. ಜೊತೆಗೇನು ಅಂತಂದರೆ ನೇತನ್ಯಾಹು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಎಲ್ಲೆಲ್ಲಿ ಆಯಾ ದೇಶದಲ್ಲಿ ಭಾರತೀಯರು ಸಿಕ್ಕಾಕೊಂಡಿದ್ದರು ಅವರೆಲ್ಲರನ್ನೂ ಕೂಡ ಭಾರತಕ್ಕೆ ಮರಳಿ ಕರ್ಕೊಂಬರುವಂಥ ನಿಟ್ಟಿನಲ್ಲಿ ಭಾರತ ಯಶಸ್ಸನ್ನು ಕಂಡಿದೆ. ಮತ್ತೊಂದು ಟೀಮ್ ಕೂಡ ಈಗ ದೆಹಲಿಗೆ ಬಂದು ಇಳಿದಿದೆ. ಕರ್ನಾಟಕದವರು ಕೂಡ ಇದ್ದಾರೆ. ಕರ್ನಾಟಕದ ಈ ಕರ್ನಾಟಕ ಭವನ ಏನಿದೆಯಲ್ಲ, ಕರ್ನಾಟಕ ಭವನಲ್ಲೂ ಕೂಡ ಅವರು ವಾಸ್ತವ್ಯ ಹೂಡಿದ್ದಾರೆ ಅನ್ನುವಂಥದ್ದು. ಏನಿದೆ ಓವರಾಲ್ ಹೆಚ್ಚಿನ ವಿವರಗಳು?
ರಂಗನಾಥ್, ಖಂಡಿತ ಈಗಾಗಲೇ ಏನು ಸಾಕಷ್ಟು ದಿನಗಳಿಂದ ಅಂದರೆ ಈಗಾಗಲೇ ಎಂಟರಿಂದ ಒಂಬತ್ತು ದಿನಗಳಿಂದ ನೇರವಾಗಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಾಕಷ್ಟು ಯುದ್ಧ ನಡೀತಾ ಇತ್ತು. ಪ್ರಮುಖವಾಗಿ ಆರಂಭದಿಂದಲೂ ಕೂಡ ಅಮೆರಿಕ ನೇರವಾಗಿ ಇರಾನ್ಗೆ ವಾರ್ನ್ ಮಾಡ್ತಾ ಇತ್ತು, ನೀವೇನಾದರೂ ಇದರಲ್ಲಿ ಯುದ್ಧ ಒಂದು ಶಾಂತಿ ಮಾತುಕತೆ ಮೂಲಕ ಏನಾದರೂ ಸ್ಥಾಪನೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ನೇರವಾಗಿ ಎಂಟ್ರಿ ಕೊಡ್ತೀವಿ ಅನ್ನೋದು ಕೂಡ ಈಗ ಹೇಳ್ತಾ ಬರ್ತಾ ಇತ್ತು. ಆದರೆ ತಡರಾತ್ರಿ ಅಧಿಕೃತವಾಗಿ ಯುದ್ಧಕ್ಕೆ ಏನು ಅಮೆರಿಕ ಎಂಟ್ರಿ ಆಗಿರುವಂಥದ್ದು, ಮೂರು ಪರಮಾಣು ಸ್ಥಾವರಗಳ ಮೇಲೆ ಏನು ಒಂದು ದಾಳಿ ಕೂಡ ಮಾಡಿರುವಂಥದ್ದು. ಅಂದರೆ ಅಮೆರಿಕದ ಅತ್ಯಾಧುನಿಕ ನೌಕಾಪಡೆ ಇರ್ಬೋದು ಮತ್ತು ಸೇನಾಪಡೆ ಇರ್ಬೋದು, ಈಗಾಗಲೇ ಏನು ಇರಾನನ್ನು ಸುತ್ತುವರೆದು ಒಂದು ಮೂರು ಪರಮಾಣು ಸ್ಥಾವರಗಳ ಮೇಲೆ ದಾಳಿ ಮಾಡಿ ಈಗಾಗಲೇ ಅದನ್ನು ಆ ಒಂದು ನಾಶಪಡಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಮಾಡಿರುವಂಥದ್ದು. ಇದಾಗ ಈಗಾಗಲೇ ಟ್ರಂಪ್ ಕೂಡ ಇದನ್ನು ಘೋಷಣೆ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ನಾವು ಈಗಾಗಲೇ ಅದನ್ನು ಮೂರು ಪರಮಾಣು ಸ್ಥಾವರಗಳನ್ನು ದಾಳಿ ಮಾಡಿದ್ವಿ. ಇದರಲ್ಲೂ ಫೋರ್ಡಾ ಇರ್ಬೋದು, ಎಸ್ಬಾನ ಇರ್ಬೋದು, ಮತ್ತೆ ಇನ್ನೊಂದು ಮತ್ತೊಂದು ಸೇರಿದಂತೆ ಪ್ರಮುಖವಾದಂಥ ಏನು ಅಣುಸ್ಥಾವರ ಮೇಲೆ ದಾಳಿ ಮಾಡಿ ಈಗಾಗಲೇ ಅದನ್ನು ವಿನಾಶ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಈಗ ನೇರವಾಗಿ ನೀವು ಶಾಂತಿ ಮಾತುಕತೆ ಮೂಲಕ ಸಿದ್ಧರಾಗಿ ಅನ್ನೋದು ಕೂಡ ಏನು ಇರಾನ್ ಇರಾನ್ಗೆ ಅಮೆರಿಕ ಎಚ್ಚರಿಕೆ ಕೂಡ ನೀಡ್ತಾ ಇದೆ. ಆದರೆ ಇದು ಇರಾನ್ ಮತ್ತೊಂದು ಕಡೆ ಮತ್ ಏನು ಇಸ್ರೇಲ್ ಜೊತೆಗೆ ಅಮೆರಿಕ ಕೂಡ ಇದಕ್ಕೆ ನಾವು ಬಗ್ಗೋದಿಲ್ಲ ಅನ್ನೋದು ಕೂಡ ಇರಾನ್ ಉದ್ದಟತನ ಮೀರಿತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಅಂದರೆ ನೂರಾರು ಜನಗಳು ಅಲ್ಲಿ ನಾಗರಿಕರಾಗಿರ್ಬೋದು ಮತ್ತು ಸಾವಿರಾರು ಬೇರೆ ಬೇರೆ ಪ್ರಜೆಗಳು ಕೂಡ ಈಗಾಗಲೇ ಬೇರೆ ದೇಶಗಳು ಅಂದರೆ ಭಾರತೀಯರು ಸೇರಿದಂತೆ ಸಾಕಷ್ಟು ದೇಶಗಳಿಗೆ ಅಲ್ಲಿಂದ ಹೊರಬರುವಂಥ ನಿಟ್ಟಿನಲ್ಲಿ ಕೂಡ ನಾಲ್ಕೈದು ದಿನಗಳಿಂದ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಇದ್ರ ಜೊತೆ ಇಸ್ರೇಲ್ನಲ್ಲಿ ಈಗಾಗಲೇ ತುರ್ತು ಪರಿಸ್ಥಿತಿ ಕೂಡ ಘೋಷಣೆ ಆಗಿರುವಂಥದ್ದು. ಯಾಕಂದ್ರೆ ಇರಾನ್ ಈಗಾಗಲೇ ಒಂದು ಪರಮಾಣು ಸ್ಥಾವರಗಳ ಮೇಲೆ ದಾಳಿ ಮಾಡಿದಂಥ ಹಿನ್ನೆಲೆಯಲ್ಲಿ ಎನಿ ಟೈಮ್ ಮತ್ತೆ ಇರಾನ್ ಪ್ರತೀಕಾರ ತೀರಿಸ್ಕೊಳ್ಳುತ್ತೆ ಅನ್ನೋದು ಕೂಡ ಈಗಾಗಲೇ ಅವರು ಕೂಡ ಹೇಳಿಕೆ ನೀಡಿರುವಂಥದ್ದು. ಅಂದ್ರೆ ಎನಿ ಟೈಮ್ ಮೇಲೆ ದಾಳಿ ಮಾಡ್ಬೋದು, ಇಸ್ರೇಲ್ ಆಗಿರ್ಬೋದು ಮತ್ತೆ ಅಮೆರಿಕದ ಮೇಲೆ ದಾಳಿ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಆಗುವಂಥ ನಿಟ್ಟಿನಲ್ಲಿ ಈಗಾಗಲೇ ಏನು ಇರಾನ್ ಎಚ್ಚರಿಕೆ ಕೂಡ ನೀಡಿರುವಂಥ ಹಿನ್ನೆಲೆಯಲ್ಲಿ ಇಸ್ರೇಲ್ನಲ್ಲಿ ತುರ್ತು ಪರಿಸ್ಥಿತಿ ಈಗಾಗಲೇ ಬೆಳಗ್ಗೆ ಏನು ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಒಂದು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾರೆ.
ಎಸ್.
ಈಗಾಗಲೇ ಏನು ಸಾಕಷ್ಟು ಬಾರಿ ಕರ್ನಾಟಕ ಕರ್ನಾಟಕದ ಒಂದು ಈಗ ಬೆಳಗ್ಗೆ ಬಂದಿರುವಂಥ ಹನ್ನೊಂದು ಮಂದಿ ಸೇರಿದಂತೆ ಕರ್ನಾಟಕ ಬಂದಿಂದ ಈಗಾಗಲೇ ಬೆಂಗಳೂರಿನಂತ ಕೂಡ ಹೊರಡಿರುವಂಥದ್ದು. ಈಗ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಡುತ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಈಗ ಏನು ಅಮೆರಿಕ ಎಂಟ್ರಿ ಆದಂಥ ಹಿನ್ನೆಲೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟೊಂದು ಭಯದ ವಾತಾವರಣ ಸೃಷ್ಟಿಯಾಗಿರುವಂಥದ್ದು. ರಂಗನಾಥ್.